ನಮಗೆ ಒಂದು ಬೇಸಿಕ್ ಒಂದು ಕಾಮನ್ ಸೆನ್ಸ್ ಅನ್ನೋದು ಇದೆ ಬಗ್ಗೆ ಮಾತಾಡೋದು ನನಗೆ ಇಷ್ಟ ಇಲ್ಲ ಈ ಬೆಳವಣಿಗೆ ಏನಾಗ್ತಿದೆ ಅಂದಾಗ ಸಿ ಮೇಡಮ್ ಮಾತಾಡೋಕ್ಕೂ ನಾವು ಆಗಲ್ಲ ಯಾಕಂದ್ರೆ ಇಸ್ ಅ ವೆರಿ ಗುಡ್ ಆಕ್ಟ್ರೆಸ್ ತುಂಬಾ ಮಹಾನ್ ನಟಿ ಆಮೇಲೆ ಅವ್ರ ಬಗ್ಗೆ ಮಾತಾಡೋ ಒಂದು ಕಿಂಚಿತ್ ಯೋಗ್ಯತು ನಮ್ಗೆ ಬಟ್ ಸ್ಟಿಲ್ ಈ ವಿಷಯ ಕೋರ್ಟ್ ಅಲ್ಲಿ ಇದ್ದಾಗ ಟ್ರಯಲ್ ಅಂತ ನಡೀತಾ ಇರುತ್ತೆ ಈ ವಿಷಯದ ಬಗ್ಗೆ ಮಾತಾಡಬಾರ್ದು ಅಂತ ನನ್ಗೆಲ್ಲ ಅನ್ನಿಸ್ತು ಬಟ್ ಆದರೆ ಆ ಈ ವಿಷಯ ಮಾತಾಡಿದಾಗ ಕೆಲವೊಂದು ಸೈಕೋಪಾತ್ ನನ್ನ ಮಕ್ಕಳು ಕೆಲವೊಂದು ಹಲ್ಕಾ ನನ್ನ ಮಕ್ಕಳು ಈ ತರ ಕೆಟ್ಟ ಕೆಟ್ಟ ಕಮೆಂಟ್ ಹಾಕಿದಾಗ ಇದು ಡೈರೆಕ್ಟ್ ಆಗಿ ಬೇರೆ ನಟರಿಗೆ ಅದನ್ನ ಡಿಸ್ಟರ್ಬ್ ಮಾಡ್ತಾ ಇದೆ ತೊಂದರೆ ಕೊಡ್ತಾ ಇದೆ ಅನ್ಸುತ್ತೆ ಯಾಕಂದ್ರೆ ಇವಾಗ ಅಭಿಮಾನಿಗಳು ಯಾರೂ ಈ ತರ ಒಂದು ಕೆಟ್ಟ ಮಾತುಗಳನ್ನ ಯೂಸ್ ಮಾಡಿ ನಾವು ಅವ್ರ ಅಭಿಮಾನ ಇವ್ರ ಅಭಿಮಾನ ಅಂತ ಟ್ರೈ ಮಾಡಲ್ಲ ಯಾಕಂದ್ರೆ ಇವಾಗ ನಾವು ಅಭಿಮಾನಿಗಳೇ ರೈಟ್ ನಾನು ಸುದೀಪ್ ಸರ್ಗು ಅಭಿಮಾನಿ ನನ್ನ ದರ್ಶನ್ ಸರ್ಗೂ ಅಭಿಮಾನಿ ಹಂಗಿದ್ದಾಗ ನಾವು ಯಾವತ್ತೂ ಬೇರೆಯವ್ರ ಹತ್ರ ಹೋಗ್ಬಿಟ್ಟು ಕೆಟ್ಟ ಕೆಟ್ಟದಾಗ ಮಾತಾಡಿಕೊಂಡು ಬೇರೆ ಒಂದು ಆಕ್ಟ್ರಸ್ ಕೆಳಗಾಕಿ ಮಾತಾಡುವಂತ ಚೀಪ್ ಮೆಂಟಾಲಿಟಿ ನಮಗಿಲ್ಲ ಯಾರು ಈ ತರ ಎಲ್ಲ ಕೆಟ್ಟ ಕೆಟ್ಟದಾಗ್ ಮಾತಾಡ್ಕೊಂಡು ಈ ತರ ಅಸಹಿ ಕಮೆಂಟ್ಸ್ ಮಾಡ್ತಾ ಇದಾರೋ ಅವ್ರು ನನ್ನ ಪ್ರಕಾರ ಅಭಿಮಾನಿನೇ ಅಲ್ಲ ಅವರು ರಮ್ಯಾ ಮೇಡಮ್ ಹೇಳಿದ್ದು ಕರೆಕ್ಟೇ ಇವಾಗ ರೇಣುಕಾಸ್ವಾಮಿ ಮಾಡಿದ ತಪ್ಪು ಅಂದ್ರೆ ನೀವುಗಳು ಇರೋದು ತಪ್ಪೇ ಅಲ್ವಾ ಈ ತರ ಒಂದು ಮೇರು ನಟ್ಟಿ ಬಗ್ಗೆ ನೀವು ಕೆಟ್ಟ ಕೆಟ್ಟದಾಗ ಮಾತಾಡ್ಕೊಂಡು ಅಸಹಿ ಕಸಯ್ಯ ಮಾತಾಡಿದಾಗ ಇದನ್ನ ಎಲ್ಲಿ ಎಲ್ಲಿ ತೋರಿಸ್ತಾ ಇದ್ದೀರಾ ನೀವು ಅಭಿಮಾನ ಅನ್ನೋದು ಇದು ಡೈರೆಕ್ಟ್ ಆಗ ದರ್ಶನ್ ಸರ್ಗೆ ಗೆ ಎಫೆಕ್ಟ್ ಆಗ್ತಾರದು ಸೊ ಇದನ್ನ ಅಭಿಮಾನ ಅಂತ ಕರೆಯೋದೇ ಇಲ್ಲ ಪ್ಲೀ ಇದೆಲ್ಲ ಮಾಡೋದು ಸರಿ ಇಲ್ಲ ಅನ್ಸುತ್ತೆ ಮಾಡ್ಕೊಂಡು ಯಾವ್ದೋ ಹೆಸರು ಇಟ್ಕೊಂಡು ಬಂದಿದ್ಯಾ ಇಲ್ಲ ನಾನ್ ಬಿಗ್ ಬಾಸ್ ಒಳಗಿದ್ದಾಗ ನನ್ ಫೋಟೋಗಳು ಆಚೆ ಬಂದಿತ್ತಲ್ಲ ನೆಕ್ಸ್ಟ್ ಸೊ ಹಂಗಿದ್ದಾಗ ಅದ್ ಯಾವ ಪುಣ್ಯಾತ್ಮರು ಮಾಡಿದ್ರು ಅದೇ ತಗ ಮಾಡಿದ್ರು ನನಗೆ ಗೊತ್ತಿಲ್ಲ ಬಟ್ ಅದು ನಮ್ಮ ಇನ್ನೂ ಕಂಡಿಡಕ್ಕೆ ಆಗ್ಲಿಲ್ಲ ಅದು ನಾವು ಅವನ್ನ ಎಲ್ಲಿಂದ ಕರ್ಕೊಂಡ್ಬಂದ್ ಕೊಳೆಗಳಿಂದ ನಾವು ಕರ್ಕೊಂಡ್ಬಂದ್ರು ಇಬ್ಬರನ್ನ ಕರ್ಕೊಂಬಂದು ಅವ್ನ ಪೊಲೀಸ್ ಸ್ಟೇಷನ್ ಎಲ್ಲ ವರ್ಕ್ ಮಾಡಿದ್ಮೇಲೆ ಅವ್ರ ಅಪ್ಪ ಅಮ್ಮ ಎಲ್ಲ ಬಂದು ಕೇಳಿದ್ಮೇಲೆ ಸರಿ ಆಯ್ತರು ಹೋಗ್ಲಿ ಬಿಡ್ರಿ ಅಂತ ಹೇಳ್ಬಿಟ್ಟು ಇನ್ನೊಂದು ಸತಿ ಮಾಡಿಬಿಡಿ ಅಂತ ಅವ್ರನ್ನ ಬಿಟ್ ಕಳ್ಸಿದ್ದಾಯ್ತು ಬಟ್ ಏನು ಗೊತ್ತಾ ಸರ್ ಸರ್ ಮಾಡ ಕೆಲಸನೇ ಇಲ್ಲ ಸರ್ ಇವ್ರಿಗೆಲ್ಲ ಏನೋ ಒಂದು ಐವತ್ತು ರೂಪಾಯಿ ಇಂಟರ್ನೆಟ್ಗೋ ಇಲ್ಲ ನೂರು ರೂಪಾಯಿ ಇಂಟರ್ನೆಟ್ ಸಿಕ್ಬಿಡುತ್ತೆ ಅದನ್ನ ಹಾಕೊಂಡು ಏನು ಬಾಯಿಗೆ ಬಂದಂಗೆ ಮಾತಾಡ್ತಾರೆ ಮಾತಾಡೋ ತಪ್ಪು ಯಾಕಂದ್ರೆ ಗಂಡಸ್ತನ ಅನ್ನೋದಿದ್ರೆ ಬಂದು ನೇರವಾಗಿ ನಿಂತ್ಕೊಂಡು ಮುಂದೆ ಮಾತಾಡಿದ್ರೆ ಓಕೆ ಎಲ್ಲೋ ಕೂತ್ಕೊಂಡು ಮಾತಾಡೋ ನನ್ನ ಮಕ್ಕಳ ಬಗ್ಗೆ ಮಾತಾಡೋದು ಅವಶ್ಯಕತೆ ಇಲ್ಲ ಅನ್ಸುತ್ತೆ ನನಗೆ